ಅಕ್ಕ ಮಹಾದೇವಿಯವರ ಜಯಂತ್ಯೋತ್ಸವ ಹಾಗೂ ಸನ್ಮಾನ ಕಾರ್ಯಕ್ರಮವು ಬೀದರ್ನ ವಿದ್ಯಾನಗರ ಬಡಾವಣೆಯ ಬಸವ ಕೇಂದ್ರದಲ್ಲಿ ಜರುಗಿತು. ಅಕ್ಕ ಮಹಾದೇವಿಯವರ ಜಯಂತ್ಯೋತ್ಸವದ ಕಾರ್ಯಕ್ರಮ ಉದ್ಘಾಟನೆಗೆ ಶ್ರೀ ನಿಜಗುಣಾನಂದ ಸ್ವಾಮೀಜಿಯವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಶಿವಾನಂದ ಮಹಾಸ್ವಾಮೀಜಿ, ಕೆ ಅಕ್ಕ, ಗುರುನಾಥ್ ಕೊಳ್ಳೂರ್, ಬಸವರಾಜ್ ಧನ್ನೂರ್, ಬಾಬು ವಾಲಿ, ಸುರೇಶ್ ಚನ್ಶೆಟ್ಟಿ, ರಾಜೇಂದ್ರ ಕುಮಾರ್ ಗದ್ಗೆ ಸೇರಿದಂತೆ ಹಲವಾರು ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಅಕ್ಕ ಮಹಾದೇವಿಯರ ಜಯಂತಿ ಕಾರ್ಯಕ್ರಮಗಳನ್ನು ಬಸವ ಕೇಂದ್ರ ಬೀದರ್ ಸಂಸ್ಥೆ ವತಿಯಿಂದ ಇವತ್ತು ಆಯೋಜನೆಯನ್ನು ಮಾಡಲಾಗಿತ್ತು. ಇವತ್ತು ನಮ್ಮ ನಿಷ್ಕಲ ಮಂಟಪದ ಈ ನಾಡಿನ ಶ್ರೇಷ್ಠ ಚಿಂತಕರಲ್ಲಿ ಒಬ್ಬರಾಗಿರುವಂಥ ಪೂಜ್ಯ ಶ್ರೀ ನಿಜಗುಣಾನಂದ ಮಹಾಸ್ವಾಮೀಜಿಗಳು ಇವತ್ತು ಈ ಅಕ್ಕ ಮಹಾದೇವಿ ಜಯಂತಿಯನ್ನು ಅವರು ಉದ್ಘಾಟನೆ ಮಾಡಿದ್ದಾರೆ. ಇಂದಿನ ಈ ಸಮಾರಂಭದ ದಿವ್ಯ ನೇತೃತ್ವವನ್ನು ನಮ್ಮೆಲ್ಲರ ನೆಚ್ಚಿನ ಪೂಜ್ಯ ಡಾಕ್ಟರ್ ಗಂಗಾಂಬಿಕೆ ಅಕ್ಕನವರು ಆ ಕಾರ್ಯಕ್ರಮದ ನೇತೃತ್ವ ವಹಿಸಿದರು. ಜೊತೆಗೇ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಅಂದರೆ ಸುಮಾರು ಇಪ್ಪತ್ತೆರಡು ಸಾವಿರ ಕಿಲೋಮೀಟರ್ ಪಾದಯಾತ್ರೆ ಮೂಲಕ ಭಾಳ ದೊಡ್ಡ ಇತಿಹಾಸವನ್ನೇ ನಿರ್ಮಾಣ ಮಾಡಿರುವಂಥ ನಮ್ಮ ಹುಲ್ಸೂರಿನ ಪೂಜ್ಯರಾಗಿದ್ದ ಪೂಜ್ಯ ಶ್ರೀ ಡಾಕ್ಟರ್ ಶಿವಾನಂದ ಮಹಾಸ್ವಾಮೀಜಿಯವರು ಆ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಅದ್ರ ಜೊತೆಗೇ ನಮ್ಮ ಬೀದರ್ ಜಿಲ್ಲೆಯ ಎಲ್ಲ ಬಸವಪರ ಸಂಘಟನೆಗಳು, ಉದಾಹರಣೆಗೆ ರಾಷ್ಟ್ರೀಯ ಬಸವಗಳ ಅಧ್ಯಕ್ಷರಾಗಿರುವಂಥ ರಾಜೇಂದ್ರ ಗಂದಿಗೆಯವರು ಇರ್ಬೋದು, ಬಸವ ಬಳಗದ ಅಧ್ಯಕ್ಷರಾಗಿರುವಂಥ ಬಾಬು ವಾಲಿರವರು ಇರ್ಬೋದು, ಜೊತೆಗೆ ವೀರಶೈವ ಮಹಾಸಭಾದ ಅಧ್ಯಕ್ಷ ಅಂತ ವೈಜನಾಥ್ ಕಮಠಾಣೆಯವರು ಇರ್ಬೋದು, ಲಿಂಗಾಯತ್ ಮಹಾಸಭಾದ ಅಧ್ಯಕ್ಷರಂತ ಬಸವ ಧನ್ನೂರವರು ಇರ್ಬೋದು, ಜೊತೆಗೆ ಬಸವ ಕೇಂದ್ರದ ಅಧ್ಯಕ್ಷ ಅಂತ ಶರಣಪ್ಪ ಮಿಠಾರೆ ಅವರು ಇರ್ಬೋದು. ಈ ರೀತಿಯಾಗಿ ನಮ್ಮ ಎಲ್ಲ ಬಸವಪರ ಸಂಘಟನೆಯ ಅಧ್ಯಕ್ಷರುಗಳು, ಜೊತೆಗೇ ನಮ್ಮ ಲಿಂಗಾಯತ್ ಮಹಾಸಭಾದ ಅಧ್ಯಕ್ಷರಂತ ಕುಶಲ್ ಪಾಟೀಲ್ ಖಾಜಾಪುರ್ ಅವರು ಈ ಸಮಾರಂಭದಲ್ಲಿ ಭಾಗವಹಿಸಿದರು. ಸಭೆಯ ಅಧ್ಯಕ್ಷತೆಯನ್ನು ನಮ್ಮ ಜಿಲ್ಲಾ ಬಸವ ಕೇಂದ್ರ ಅಂದರೆ ನಮ್ಮ ಬಸವ ಕೇಂದ್ರದ ಟ್ರಸ್ಟ್ನ ಅಧ್ಯಕ್ಷರಂತ ಪ್ರಭು ವಸ್ಮತಿ ಅವರು ಅಧ್ಯಕ್ಷತೆ ವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಅನೇಕ ನಮ್ಮ ಮಹಿಳಾ ಸಾಹಿತಿಗಳಿಗೆ, ಅದು ವಿಶೇಷವಾಗಿ ಈ ಬಸವಾದಿ ಶರಣರ ವಿಚಾರಗಳನ್ನು ಜನಮನಕ್ಕೆ ಮುಟ್ಟಿಸುವ ನಿಟ್ಟಿನಲ್ಲಿ ಅನೇಕ ಸಂಘಗಳನ್ನು ಹುಟ್ಟಾಕಿ ಆ ಸಂಘಗಳ ಅಧ್ಯಕ್ಷರಾಗಿರುವಂಥ ಸುಮಾರು ಹನ್ನೊಂದು ಜನ ನಮ್ಮ ಸಹೋದರಿಯರಿಗೆ ಈ ಸಂದರ್ಭದಲ್ಲಿ ಅಕ್ಕ ಮಹಾದೇವಿಯ ಪ್ರಶಸ್ತಿಯನ್ನು ನೀಡೋದ್ರ ಮೂಲಕ ಇಲ್ಲಿ ಆತ್ಮೀಯವಾಗಿ ಸನ್ಮಾನವನ್ನು ಮಾಡಲಾಗಿತ್ತು. ಜೊತೆಗೆ ಇಂದಿನ ಈ ಸಮಾರಂಭದಲ್ಲಿ ಬಹಳ ಅದ್ಭುತವಾಗಿ ನಮ್ಮ ನಿಜಗುಣ ಸ್ವಾಮಿಗಳು ಅವರು ತಮ್ಮ ವಿಚಾರವನ್ನು ವ್ಯಕ್ತಪಡಿಸಿದ್ದರು. ಬರುವ ದಿನಗಳಲ್ಲಿ ನಾವು ಅವರಿಗೆ ಮನವಿಯನ್ನು ಮಾಡ್ಕೊಂಡಿದ್ದೀವಿ. ಬರುವ ದಿನಗಳಲ್ಲಿ ಒಂದು ತಿಂಗಳ ಪರ್ಯಂತ ಬೀದರ್ನಲ್ಲಿ ಬಸವ ತತ್ವದರ್ಶನ ಪ್ರವಚನವನ್ನು ಇಲ್ಲಿ ಅಥವಾ ನಡೆಸಬೇಕು ಅಂತಕ್ಕಂಥ ಸಮಯವನ್ನು ಕೊಡ್ರಿ ಅಂತ ಮನವಿಯನ್ನು ಮಾಡಿಕೊಂಡಾಗ ಈ ಚುನಾವಣೆ ಆದ ನಂತರ ಅವರು ಒಂದು ತಿಂಗಳ ಕಾಲ ಬೀದರ್ನಲ್ಲಿ ಪ್ರವಚನ ನಡೆಸಲಿಕ್ಕೆ ಅವರು ಸಮಯವನ್ನು ನೀಡಿದ್ದಾರೆ. ಹೀಗಾಗಿ ನಮ್ಮ ಬೀದರ್ ಜಿಲ್ಲೆಯ ಸಮಸ್ತ ಬಸವರ ಭಾಗ್ಯನೇ ಅಂತ ಹೇಳ್ಬೋದು. ಯಾಕಂದರೆ ಬಹಳಷ್ಟು ತುಂಬ ಒತ್ತಡದ ಮಧ್ಯೆಯೂ ಸಹ ಪೂಜ್ಯರು ಬೀದರ್ಗೆ ಒಂದು ತಿಂಗಳ ಸಮಯವನ್ನು ಅವರು ಕೊಟ್ಟಿದ್ದಾರೆ. ಹೀಗಾಗಿ ಬರುವ ಕೆಲವು ದಿನಗಳಲ್ಲಿ ಆ ಸಮಯವನ್ನು ನಾವು ನಿಗದಿ ಮಾಡೋದ್ರ ಮೂಲಕ ಒಂದು ತಿಂಗಳ ಪ್ರವಚನವನ್ನು ಇಲ್ಲಿ ಆಯೋಜನೆ ಮಾಡ್ತೀವಿ. ಒಟ್ಟಾರೆಯಾಗಿ ಬೀದರ್ನಲ್ಲಿ ಬಸವಕೇಂದ್ರ ಆಯೋಜಿಸಿರುವಂಥ ಇಂದಿನ ಅಕ್ಕ ಮಹಾದೇವರ ಜಯಂತ್ಯೋತ್ಸವ ಕಾರ್ಯಕ್ರಮ ಹಾಗೂ ಸನ್ಮಾನ ಸಮಾರಂಭ ಬಹಳ ಯಶಸ್ವಿಯಾಗಿ ಜರುಗಿದೆ. ಭಾಗವಹಿಸಿದ ಎಲ್ರಿಗೂ ಸಹ ಅನಂತ ವಂದನೆಗಳು ಮತ್ತು ಅನಂತ ಶರಣುಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಾನು ಸುರೇಶ್ ಎನ್ ಶೆಟ್ಟಿ, ಯುವ ಬಸವ ಕೇಂದ್ರದ ಜಿಲ್ಲಾಧ್ಯಕ್ಷನಾಗಿದ್ದೀನಿ. ಧನ್ಯವಾದಗಳು.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.